ಅವತ್ತು 2007 2008ನೇ ಇಸ್ವಿ, ನನಗೆ ಟೆಂತಿಗೆ ಹೋಗುವಂಥ ಸಮಯ. ಪ್ರೀತಿಸಬೇಕು ಅಂತ ಅನಿಸಿದ್ದ ದಿನ. ನಾನು ಪ್ರೀತಿ ಮಾಡಬೇಕು, ನನ್ನ ಫ್ರೆಂಡ್ಸೆಲ್ಲ ಲವ್ವಲ್ಲಿದ್ದಾರೆ, ನಾನು ಲವ್ವಲ್ಲಿಲ್ಲ. ಅಯ್ಯೋ ದೇವರೇ, ನನಗೂ ಒಂದು ಹುಡುಗಿ ಕಳ್ಸಪ್ಪ, ಅವಳ ಹೆಸರು ಹಿಂಗೆ ಆಗಿರಬೇಕು, ಈ ವರ್ಷ ಅಡ್ಮಿಷನ್ ಆಗಬೇಕಂತ ಅಂದ್ಕೊಂಡ್ಬಿಟ್ಟೆ ಬಾಸು. ಮುಂದೇನಾಯಿತು ಅಂತ ಹೇಳೋದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜೊತೆ ಇದ್ದೀನಿ ಮಹೇಂದ್ರ HR. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಆಗಿದ್ರೆ 2007 2008 ನನ್ನ ಬಾಲ್ಯ ಜೀವನ, ಅಂದರೆ ನನ್ನ SSLC ಜೀವನ ಮುಗಿಯುವಂಥ ಸಮಯ. SSLCಗೆ ಹೋಗ್ಬೇಕನ್ನ ಅನ್ನುವ ಸಮಯದಲ್ಲಿ ಬೇಸಿಗೆ ರಜದಲ್ಲಿ ನಾನಿರ್ತೀನಿ. ಬೇಸಿಗೆ ರಜಾ ಇನ್ನೇನು ಮುಗಿಯುವಂಥ ಒಂದು ಸಮಯದಲ್ಲಿ ಎಲ್ಲ ನನ್ನ ಫ್ರೆಂಡ್ಸ್ಗಳು ಲವ್ವಲ್ಲಿ ಆಲ್ಮೋಸ್ಟ್ ಇದ್ದರು. ಆ ವಯಸ್ಸಲ್ಲಿ ಓದೋ ಬಿಟ್ಟು ಇನ್ನೇನೋ ಮಾಡೋಕ್ಕೆ ಹೋಗ್ತೀಯ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವತ್ತಿನ ಜನ್ರೇಷನ್ಗಿಂತ ಅವತ್ತಿನ ಜನ್ರೇಷನ್ ಏನು ಅಷ್ಟು ಮಟ್ಟಿಗೆ ಹಾಳಾಗೇನು ಹೋಗಿರಲಿಲ್ಲ. 2007 2008ರಲ್ಲಿ ಎಲ್ಲರೂ ಪ್ರೀತಿಲಿದ್ದು, ನಾವು ಪ್ರೀತಿಲಿ ಇರಲಿಲ್ಲ. ಆದರೆ ನಾವು ಪ್ರೀತಿ ಮಾಡಬೇಕು ಅಂತ ಅನ್ನಿಸ್ಬಿಡ್ತು ಅವತ್ತು. ಒಂದಿನ ದಿನ ಯಾಕೆ ಅನ್ನಿಸ್ತು ಗೊತ್ತಿಲ್ಲ, ಆದರೂ ಅನ್ನಿಸ್ತು. ಆಮೇಲೆ ನಾನು ಇಷ್ಟಪಡೋ ದೇವ್ರ ಹತ್ರ ಕೇಳ್ಕೊಂಡೆ. ನಾನು ನಮ್ಮೊಳಗಡೆನೆ ದೇವಸ್ಥಾನಕ್ಕೆ ಹೋಗ್ದೇನೆ ಅಂದ್ಕೊಂಡೆ, ಈ ಥರದೊಂದು ಹುಡುಗಿ ಬರಬೇಕು, ಅವಳ ಹೆಸ್ರು ಹಿಂಗೆ ಆಗಿರ್ಬೇಕು, ಅವಳು ಈ ವರ್ಷ ನಮ್ಮ ಶಾಲೆಗೆ ಬಂದು ಅಡ್ಮಿಷನ್ ಆಗಬೇಕು ಅಂತ ಅಂದ್ಕೊಂಡೆ. ಶಾಲೆ ಶುರುವಾಗೋಯ್ತು. ಫಸ್ಟ್ ಡೇ ನಾನು ಸ್ಕೂಲಿಗೆ ಹೋಗ್ತೀನಿ. ಫಸ್ಟ್ ಡೇ ಸ್ಕೂಲಿಗೆ ಹೋದ ನಂತರ ಆರಾಮಾಗಿ ನನ್ನ ಫ್ರೆಂಡ್ಸಿನ ಜೊತೆ ಎಲ್ಲರ ಜೊತೆನೂ ಎಂಜಾಯ್ ಮಾಡಿಕೊಂಡು ಮತ್ತೆ ಮನೆಗೆ ಬರ್ತೀನಿ. ಸೆಕೆಂಡ್ ಡೇ ಏನಾಯಿತು ಗೊತ್ತಾ ಬಾಸು? ಟ್ವಿಸ್ಟಲ್ಲಿ ಏನಾಯಿತು ಅಂತಂದರೆ, ನಾನು ಏನು ಅಂದ್ಕೊಂಡಿದ್ದೆ ಆ ಹುಡುಗಿ, ಅದೇ ಹುಡುಗಿ ಅಡ್ಮಿಷನ್ ಆಗಿದ್ದಾಳೆ ಬಾಸು ಅಂತ ಅಂದರೆ ನೀವು ನಂಬೋದಕ್ಕಾಗತ್ತಾ? ನಿಜಾನೇ ಬಾಸು. ನಾನು ಥರ್ಡ್ ಡೇ ಮತ್ತೆ ಸ್ಕೂಲಿಗೆ ಹೋದೆ. ಬಟ್ ಆದರೆ ಥರ್ಡ್ ಡೇ ಅವಳು ನಮ್ಮ ಶಾಲೆಗೆ ಬಂದಿಲ್ಲ. ಯಾಕೆ ಅಂದರೆ ನಾನು ಫಸ್ಟ್ ಡೇ ಏನೂ ಇರಲಿಲ್ಲ, ಸೆಕೆಂಡ್ ಡೇ ಏನಕ್ಕೆ ಇವತ್ತು ರಜೆ ಮಾಡಿ ನಾಳೆ ಹೋಗೋಣ ಅಂತ ಅಂದ್ಕೊಂಡೆ. ಟ್ವಿಸ್ಟ್ ಅಲ್ಲೇ ಇದ್ದಿದ್ದು, ಬಟ್ ಅವಳು ಬಂದಿದ್ಲು. ಥರ್ಡ್ ಡೇ ನಾನು ಕೂಡ ಭರ್ಜರಿಗೆ ಸ್ಕೂಲಿಗೆ ಆರಾಮಾಗಿ ಹೋಗ್ತೀನಿ. ಏನು ಗೊತ್ತಿಲ್ಲ ಅವಳು ನನ್ನ ಅಡ್ಮಿಷನ್ ಆಗಿದ್ದಾಳೆ ಏನು ಎತ್ತ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಆದರೆ ನಾನು ಸ್ಕೂಲಿಗೆ ಹೋದೆ. ಬಟ್ ಆದರೆ ಅವಳು ಥರ್ಡ್ ಡೇ ಬಂದಿರಲಿಲ್ಲ. ನಾನು ಹೋದೆ. ಹೋದ ನಂತರ ನನ್ನ ಫ್ರೆಂಡ್ಸು, ನನ್ನ ಸ್ನೇಹಿತರು, ಮುಂದೆ ಕೂತಿದ್ದಂಥ ನನ್ನ ಫ್ರೆಂಡ್ಸು ಹೋಗ್ಬಿಟ್ಟು ಹೇಳ್ತಾರೆ, ಇಂಥ ಹುಡುಗಿ ಬಂದಿದ್ಲು ನಿನ್ನೆ ಅಡ್ಮಿಷನ್ ಆಗಿದ್ದಲ್ಲ, ಅವಳ ಹೆಸರು ಇದೇ ಹೆಸರು. ನಾನೇನು ಅಂದ್ಕೊಂಡಿದ್ದೆ, ನಾನೇನು ಅಂದ್ಕೊಂಡಿದ್ದೆ ಸೇಮ್ ಅದೇ ಹುಡುಗಿ, ಅದೇ ಹೆಸರು, ಅಡ್ಮಿಷನ್ ಆಗೋಗ್ಬಿಟ್ಟಿದ್ದಾಳೆ. ಅಯ್ಯೋ, ಈ ಥರ ಅಂದ್ಬಿಟ್ರೆ ನನಗೆ ಯಾವ ಥರ ಅನ್ಬೇಡ, ನಾನು ಅಂದ್ಕೊಂಡಿದ್ದು ನಿಜವಾಗ್ಲೂ ಈ ಥರ ಆಗುತ್ತಾ ದೇವರೇ? ನನಗೆ ಎಲ್ಲಿ ಎಷ್ಟು ಖುಷಿ ಆಗ್ಬಿಡ್ತಂದರೆ ಅವತ್ತು ರಾತ್ರಿ ಫುಲ್ಲು ನಿದ್ದೆನೇ ಬಂದಿಲ್ಲ. ಬಟ್ ಅದೇ ತವಕದಲ್ಲಿದ್ದೆ ಅವಳನ್ನ ನೋಡಬೇಕು ಅಂತ. ಫೋರ್ತ್ ಡೇ ಸ್ಕೂಲಿಗೆ ನಾನು ಹೋದೆ ಬಸ್ಸು. ಮಂಜಿನ ಮರೆಯಲ್ಲಿ ಅನ್ನೋ ಥರ ಯಾವಾಗಲೂ ಮರೆ ಒಳಗೇ ಇದ್ಲು. ನೋಡೋದಕ್ಕೆ ಆ ಕಡೆ ಈ ಕಡೆ ತವಕಾಡ್ತಾ ಇದೆ ನಮ್ಮ ಮನಸ್ಸು. ಆದರೂ ಕೊನೆ ಮೂಮೆಂಟಲ್ಲಿ ಸಿಕ್ತು ಅವಳನ್ನ ನೋಡೋದಕ್ಕೆ. ಸಿಕ್ಕಾಪಟ್ಟೆ ಇಷ್ಟ ಆಗಲಿಲ್ಲ, ನಾರ್ಮಲ್ಲಾಗಿ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ರೇಂಜಿಗೆ ಇದ್ಲು. ಬಟ್ ಆದರೆ ಚೆನ್ನಾಗಿದ್ಲು. ಆಮೇಲೆ ಆಮೇಲೆ ನನಗೆ ಗೊತ್ತಿಲ್ಲದಂಗೆ ಶುರುವಾದಂಥ ಮೊದಲ ಪ್ರೀತಿ, first love ಅಂತ ಹೇಳ್ತಾರಲ್ಲ ಹಾಗೆ ಅವಳು ನಾನು ತುಂಬ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ಆಮೇಲೆ ನಾನು ಅಷ್ಟೊಂದು ಇಂಟ್ರೆಸ್ಟ್ ತೊಗೊಳ್ತಾ ಇರಲಿಲ್ಲ. ಆಮೇಲೆ ಅವಳು ಇಷ್ಟಪಡೋದಕ್ಕೆ ನಾನು ಇಷ್ಟಪಡೋದಕ್ಕೆ ಶುರು ಮಾಡಿದೆ. ಅವಳು ಅಷ್ಟೊಂದು ಇಂಟ್ರೆಸ್ಟ್ ಪಡಲಿಲ್ಲ. ಆಮೇಲೆ ಏನಾಯಿತು ಅಂತ ಹೇಳೋದಕ್ಕಿಂತ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಕತೆ ಅಂತಂದರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ನಾವು ನಮ್ಮೊಳಗಡೆ ನಮ್ಮ ಹೃದಯದಲ್ಲಿ ನಾವು ಏನನ್ನು ಬಿತ್ತುತ್ತೀವಿ ಅದೇ ನಮ್ಮ ಜೀವನ ಆಗಿರುತ್ತೆ. ಸೊ ನಾನು ಅದನ್ನು ಇಷ್ಟಪಟ್ಟೆ. ನಾನು ಯಾಕೆ ಈ ವಿಷಯನ 2007ರಲ್ಲಾಗಿರೋದು ಇವತ್ತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನಮ್ಮ ಮನಸ್ಸೊಳಗಡೆ ಏನು ಹಾಕಿರ್ತೀವಿ ಎಫೆಕ್ಟು, ಪ್ರೀತಿಯಿಂದ ನಾವು ಕೇಳ್ಕೊಂಡಿರ್ತೀವಿ ನಾವು ಇಷ್ಟಪಡೋ ದೇವ್ರ ಹತ್ರ, ಅದೇ ನಮ್ಮ ಜೀವನ ಆಗಿರುತ್ತೆ. ನಾವು ಯಾರಿಗಾದ್ರೂ ಕೆಟ್ಟದ್ದನ್ನು ಬಯಸಿದಾಗ ಅದು ಕೆಟ್ಟದ್ದೇ ನಮಗೆ ಕರ್ಮ ರಿಪೀಟ್ ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಹೊಡಿತಾನೆ ಇರುತ್ತೆ. ನಾವು ಏನನ್ನು ಯೋಚನೆ ಮಾಡ್ತೀವಿ, ನಾನು ಏನನ್ನು ಇಲ್ಲಿ ಒಳಗಡೆ ಕೆಲಸ ಕೊಡ್ತಾ ಇರ್ತೀವಿ, ಅದೇ ನಮ್ಮ ಜೀವನ ಆಗಿರುತ್ತೆ. ಸೊ ಹಾಗಾಗಿ ಒಳ್ಳೆಯದನ್ನು ಯೋಚನೆ ಮಾಡಿದಾಗ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದನ್ನು ಯೋಚನೆ ಮಾಡಿದಾಗ ಕೆಟ್ಟದ್ದೇ ಆಗುತ್ತೆ. ಸೊ ಹಾಗಾಗಿ ನೀವು ಏನನ್ನೇ ಯೋಚನೆ ಮಾಡ್ತೀರಾ, ನಿಮ್ಮ ಹೃದಯದಲ್ಲಿ ಏನನ್ನು ಹಾಕ್ತಾ ಇರ್ತೀರ, ಅದು ನಿಮ್ಮ ಜೀವನ ಆಗಿರುತ್ತೆ. ಅಷ್ಟಾರೋ ಒಬ್ಬ ಸಾಹುಕಾರ ಇರ್ತಾನೆ, ಅವನು ಹೆಂಗೆ ನಮ್ಮ ನಾರ್ಮಲ್ಲಾಗಿ ನಮ್ಮ ಜೊತೆನೇ ಇರ್ತಾನೆ ಅಂತ ಅಂದ್ಕೊಳ್ಳಿ. ಅವನು ದುಡ್ಡು ಮಾಡ್ತಾ ಇದ್ದಾನೆ, ಅವನು ಇಂಪ್ರೂವ್ ಆಗ್ತಾ ಇದ್ದಾನೆ ಅಂತಂದಾಗ ನಾವು ಅವನನ್ನು ಇಂಪ್ರೂವ್ ಮಾಡಿ ಅವನು ಹೆಂಗೆ ಮಾಡ್ದ, ಅವನನ್ನು ಏನಾರ ಮಾಡಿ ಕೆಳಗೆ ಬೀಳಿಸ್ಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ನಾನೇನು ಮಾಡಬೇಕು, ನಾನು ಏನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ರೆ ಖಂಡಿತ ನಿಮ್ಮ ಮನಸ್ಸಲ್ಲೇ ನಿಮ್ಮೊಳಗೇ ಪ್ರಶ್ನೆಗೆ ಆನ್ಸರ್ ಸಿಕ್ಕುತ್ತೆ. ಅದನ್ನು ಮಾಡಿ ಖಂಡಿತ ಜೀವನ ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ತೆ, ಧನ್ಯವಾದಗಳು. love story ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಮುಂದೆ ಬೇಕಂದರೆ ಆ ಕತೆ ಏನಾಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.